Paramshanti Kannada YouTube channel Paramshanti Behad ಜ್ಞಾನಕ್ಕೆ ಸ್ವಾಗತ. ಭಗವದ್ಗೀತೆಯಲ್ಲಿ ಕೃಷ್ಣನು ಹೇಳುತ್ತಾನೆ, ನನಗೆ ನಿನ್ನ ಮನಸ್ಸನ್ನು ಕೊಡು, ನನಗೇನೂ ಬೇಡ ಎಂದು ಕೃಷ್ಣ ಅರ್ಜುನನಿಗೆ ಹೇಳುತ್ತಾನೆ. ಈ ಮನಸ್ಸನ್ನು ಕೊಡುವುದು ಅಷ್ಟು ಸುಲಭವೇ? ಕೊಡುವುದೇ ಆದರೆ ಎಂತಹ ಮನಸ್ಸನ್ನು ಕೊಡಬೇಕು? ಆ ಮನಸ್ಸು ಅದೆಷ್ಟು ಪವಿತ್ರವಾಗಿರಬೇಕು? ಇಂದು ಜಗತ್ತಿನಲ್ಲಿ ಎಷ್ಟು ಜನರ ಮನಸ್ಸು ಸಂಪೂರ್ಣವಾಗಿ ಪರಿಶುದ್ಧವಾಗಿದೆ? ಮನಸ್ಸನ್ನು ಪರಿಶುದ್ಧವಾಗಿಟ್ಟುಕೊಳ್ಳುವುದು ಇದು ಸಾಧಾರಣವಾದಂತಹ ಮಾತಲ್ಲ, ಇದು ಸುಲಭವೂ ಅಲ್ಲ. ಮನಸ್ಸಿನ ಪರಿಶುದ್ಧತೆ ಅಲ್ಲೇ ಇರಲಿ, ದೇವತೆಗಳ ಮನಸ್ಸು ಕೂಡ ಸಂಪೂರ್ಣ ಪವಿತ್ರವಾಗಿರಲಿಲ್ಲ ಎಂದು ಬಾಪೂಜಿಯವರು ಹೇಳ್ತಾರೆ. ಅವರ ಮನಸ್ಸು ಸಂಪೂರ್ಣ ಪರಿಶುದ್ಧವಾಗಿದ್ದಿದ್ದರೆ ಅವರಲ್ಲಿ ಅಶಾಂತಿ, ಯುದ್ಧ, ಕಲಹಗಳೇ ಇರುತ್ತಿರಲಿಲ್ಲ ಎನ್ನುತ್ತಾರೆ ಬಾಪೂಜಿಯವರು. ಶಾಸ್ತ್ರಗಳಲ್ಲಿ ದೇವಾಸುರ ಸಂಗ್ರಾಮ, ಇಂದ್ರನ ಈರ್ಷ್ಯ ಸ್ವಭಾವ ಇದೆಲ್ಲ ನೋಡಿದಾಗ ದೇವತೆಗಳ ಮನಸ್ಸು ಕೂಡ ಶುದ್ಧವಾಗಿರಲಿಲ್ಲ ಅಂತ ನಮಗೆ ತಿಳಿಯುತ್ತದೆ. ಅಂಥದ್ದರಲ್ಲಿ ಮನುಷ್ಯ ದೇವತೆಗಳನ್ನು ಆರಾಧಿಸುತ್ತಾನೆ, ಪೂಜಿಸುತ್ತಾನೆ ಅಂದಾಗ ಮನುಷ್ಯ ಯಾರನ್ನು ಪೂಜಿಸುತ್ತಾನೆಯೋ ಅವರಲ್ಲಿರುವುದು ಅವನಿಗೆ ಸಿಗುತ್ತದೆ. ಅಂದರೆ ದೇವತೆಗಳನ್ನು ಪೂಜಿಸಿದರೆ ದೇವತೆಗಳಲ್ಲಿ ಏನಿದೆಯೋ ಅದು ಅವನಿಗೆ ಸಿಗುತ್ತದೆ. ಮನಸ್ಸು ಅನ್ನುವುದು ಪವಿತ್ರವಾಗಿರಬೇಕು, ಮನಸ್ಸು ಶುದ್ಧವಾಗಿರಬೇಕು. ಅಂದರೆ ಪವಿತ್ರ ಮನಸ್ಸು ಉಳ್ಳವರನ್ನೇ ಪೂಜಿಸಬೇಕು, ನಂಬಬೇಕು. ಆಗ ನಮ್ಮ ಮನಸ್ಸು ಸಹ ಪವಿತ್ರವಾಗುತ್ತದೆ. ಭಗವಂತನಿಗೆ ನಮ್ಮ ಹಣ, ಆಸ್ತಿ ಯಾವುದೂ ಬೇಡ, ನಮ್ಮ ಮನಸ್ಸನ್ನು ಅವನಿಗೆ ಕೊಡಬೇಕು, ಅಷ್ಟೇ ಸಾಕು. ಯಾಕೆಂದರೆ ಈ ಮನಸ್ಸು ಬಹಳ ಚಂಚಲ, ಮನಸ್ಸು ಮರ್ಕಟದಂತೆ ಅಂತಲೂ ಸಹ ಹೇಳ್ತಾರೆ. ಇದು ಅತ್ತ ಇತ್ತ ಅಲಿಯುತ್ತಲೇ ಇರುತ್ತದೆ. ದೇಹಧಾರಿಗಳಲ್ಲಿ ಮನಸ್ಸು ರಮಿಸುತ್ತಿರುತ್ತದೆ. ಅಂದರೆ ತನ್ನ ಶರೀರ, ತನ್ನ ಸಂಬಂಧಿಗಳು, ಬಂಧು ಮಿತ್ರರು, ಅದು ಇದು ಹೀಗೆ ಎಲ್ಲೆಡೆ ಮನಸ್ಸು ಜಿಗಿಯುತ್ತಲೇ ಇರುತ್ತದೆ. ಅದಕ್ಕೆ ಕೃಷ್ಣನು ಹೇಳಿದ್ದಾನೆ, ಮನಸ್ಸನ್ನು ನನಗೆ ಕೊಡು ಸಾಕು ಎಂದು. ಇದು ಒಂದು ಕಡೆ ನಿಲ್ಲುವುದೇ ಇಲ್ಲ. ಹೀಗಿರುವಾಗ ಈ ಮನಸ್ಸನ್ನು ಭಗವಂತನಿಗೆ ಕೊಡುವುದು ಹೇಗೆ? ಕೃಷ್ಣ ಭಕ್ತೆ ಮೀರಾ ಹೇಗೆ ತನ್ನನ್ನು ತಾನು ಸಂಪೂರ್ಣವಾಗಿ ಕೃಷ್ಣನಿಗೆ ಸಮರ್ಪಣೆ ಮಾಡಿಕೊಂಡು ಬಿಟ್ಟಿದ್ದಳು, ಅಂತಹ ನಿಶ್ಚಳ ಮನಸ್ಸು ಇರಬೇಕು. ಮೀರಾಳಂತೆ ಮನಸ್ಸನ್ನು ಭಗವಂತನಿಗೆ ಅರ್ಪಣೆ ಮಾಡುವುದು ಅಂದರೆ ಪರಮಾತ್ಮನಲ್ಲಿ ಸಂಪೂರ್ಣವಾಗಿ ಸರೆಂಡರ್ ಆಗಿಬಿಡಬೇಕು. ಅಂದರೆ ಪರಮಾತ್ಮನ ಹೊರತು ನಮ್ಮ ಮನಸ್ಸಿನಲ್ಲಿ ಯಾರೂ ಇರಬಾರದು, ಯಾರನ್ನೂ ಸ್ಮರಿಸಬಾರದು.
ಅದಕ್ಕೆ ಕೃಷ್ಣನು ಹೇಳಿದ, ಹೇ ಅರ್ಜುನ, ನೀನು ನಿನ್ನ ದೇಹ ಮತ್ತು ದೇಹ ಸಂಬಂಧಿಗಳು ಎಲ್ಲರನ್ನು ಮರೆತು ಆತ್ಮಸ್ವರೂಪದಿಂದ ನೀನು ನನ್ನಲ್ಲಿ ಒಂದಾಗು. ನಾನು ನಿನ್ನ ಎಲ್ಲ ಪಾಪಗಳನ್ನು ನಾಶ ಮಾಡುತ್ತೇನೆ ಹಾಗೂ ನಿನ್ನನ್ನು ಪರಂಧಾಮಕ್ಕೆ ಕರೆದೊಯ್ಯುತ್ತೇನೆ ಎಂದಿದ್ದಾನೆ ಕೃಷ್ಣ. ಹಾಗಾದರೆ ಮನಸ್ಸನ್ನು ಪವಿತ್ರ ಮಾಡುವುದು ಹೇಗೆ? ನಾವು ಮನ, ವಚನ ಮತ್ತು ಕರ್ಮದಿಂದ ಒಳ್ಳೆಯ ಕೆಲಸವನ್ನೇ ಮಾಡುತ್ತಾ ಬಂದಾಗ ವಿಕರ್ಮಗಳು ಕಡಿಮೆ ಆಗುತ್ತವೆ. ಎಲ್ಲ ಕರ್ಮಗಳು ಪವಿತ್ರವಾಗುತ್ತವೆ. ಕರ್ಮ ಶುದ್ಧವಾದಾಗ ಮನಸ್ಸು ಸಹ ಶುದ್ಧವಾಗುತ್ತದೆ. ಕೆಟ್ಟ ಕರ್ಮ ಮಾಡುವ ಮನಸ್ಸು ಮೊದಲು ಕೆಟ್ಟದ್ದನ್ನು ಯೋಚಿಸಿ, ಕಲ್ಪಿಸಿ, ಪ್ಲ್ಯಾನ್ ಮಾಡಿ ನಂತರ ಕರ್ಮ ಅಂದರೆ ಕಾರ್ಯರೂಪಕ್ಕೆ ತರುತ್ತದೆ. ಅದೇ ಒಳ್ಳೆಯ ಕರ್ಮ ಮಾಡುವ ಮನಸ್ಸು ಒಳ್ಳೆಯದನ್ನೇ ಯೋಚಿಸುತ್ತದೆ, ಒಳ್ಳೆಯದನ್ನೇ ಕಲ್ಪಿಸುತ್ತದೆ. ಯೋಚನೆ ಶುದ್ಧವಾದಾಗ ನಾವು ಮಾಡುವ ಕರ್ಮಗಳು ಕೂಡ ಶುದ್ಧವಾಗುತ್ತವೆ. ಕರ್ಮ ಶುದ್ಧವಾಗುತ್ತಾ ಮನಸ್ಸು ಶುದ್ಧವಾಗುತ್ತಾ ಹೋಗುತ್ತದೆ. ಮನಸ್ಸು ಪವಿತ್ರವಾಗುತ್ತದೆ, ಆತ್ಮ ಪರಮಾತ್ಮವಾಗುತ್ತದೆ. ಪರಂ ಅಂದರೆ ಪವಿತ್ರ ಎಂದರ್ಥ. ಆತ್ಮ ಪವಿತ್ರ ಪರಂ ಆತ್ಮ ಆಗುತ್ತದೆ ಅಂದರೆ ಪರಂ ಆತ್ಮ ಪರಮಾತ್ಮನೇ ಆಗುತ್ತದೆ. ಹೀಗಾಗಿ ನಾವು ದೇವಿ ದೇವತೆಗಳಿಗಿಂತಲೂ ಮೇಲಿರುವಂತಹ ಪರಮಾತ್ಮನನ್ನು ತಿಳಿದುಕೊಳ್ಳಬೇಕು. ಆ ಪರಮಾತ್ಮನನ್ನು ತಿಳಿದುಕೊಂಡರೆ, ಸ್ಮರಿಸಿದರೆ ಆತ್ಮವು ಪರಂ ಆತ್ಮ, ಪವಿತ್ರ ಆತ್ಮವಾಗುತ್ತದೆ. ಇದುವೇ ಪರಮ ಸತ್ಯ. ಈ ಸತ್ಯವನ್ನು ಆತ್ಮವು ಅರ್ಥ ಮಾಡಿಕೊಳ್ಳಬೇಕು. ಕೃಷ್ಣನು ಆಲ್ಮೈಟಿ ಪರಮಾತ್ಮನ ಅವತಾರ. ಕೃಷ್ಣನ ಸ್ಮರಣೆ ಮಾಡುವುದರಿಂದಲೂ ಕೂಡ ಪರಮಾತ್ಮ ಸಿಗುತ್ತಾನೆ, ಬೇಹದನ ತಂದೆ ಸಿಗುತ್ತಾನೆ. ಈ ಸತ್ಯವನ್ನು ಜ್ಞಾನದಿಂದ ತಿಳಿದಾಗ ಮಾತ್ರ ಮನಸ್ಸು ಭಗವಂತನಲ್ಲಿ ನಿಲ್ಲಲು ಸಾಧ್ಯವಿದೆ. ಜ್ಞಾನವಿಲ್ಲದಂತಹ ಮನಸ್ಸು ಲಗಾಮಿಲ್ಲದ ಕುದುರೆಯಂತೆ. ಮೊದಲು ಜ್ಞಾನ, ನಂತರ ಮನಸ್ಸಿನ ಶುದ್ಧಿ, ಮನಸ್ಸಿನ ಶುದ್ಧಿಯ ನಂತರ ಯೋಗ ಅಂದರೆ ಧ್ಯಾನ, ಇದರ ನಂತರವೇ ಪರಮಾತ್ಮನ ಪ್ರಾಪ್ತಿಯಾಗುತ್ತದೆ ಎಂದು ಬಾಪೂಜಿಯವರು ಹೇಳುತ್ತಾರೆ. ಪರಂ ಶಾಂತಿ.
हद की परम शांति सोचो, बोलो परम शांति।
Join us daily for our morning live meditation, Monday to Saturday, five thirty to six thirty A M.
Join us daily for live meditation, ten p m to eleven p m on YouTube Live. Subscribe now. Website w w w dot paramshanti dot org. Email us anant at paramshanti dot org. Like, share, subscribe. Join today.
बेहद की परम शांति सोचो।